ಎಲ್ರಿಗೂ ನಮಸ್ಕಾರ, ನಾನು ಅಂಕಿತಾ ಜಯರಾಮ್. ತುಂಬಾ ಖುಷಿ ಆಯ್ತು ಇವತ್ತು ಇಲ್ಲಿಗೆ ಬಂದು. ಬಬ್ಲುಗೌಡ್ರು ಅಂಕಲ್ದು ಐದನೇ ಬ್ರಾಂಚ್ ಇದು, ಫೋರ್ತ್ ಆರ್ ಫಿಫ್ತ್. ಅವ್ರಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಐದು ಹದಿನೈದು ಆಗಲಿ, ಐವತ್ತಾಗಲಿ, ರಾಜ್ಯಾದ್ಯಂತ ದೇಶದಾದ್ಯಂತ ಅವ್ರ ಬ್ರಾಂಚಸ್ಗೆಲ್ಲ ಓಪನ್ ಆಗಲಿ. ಆಲ್ the best uncle. ಹಾಗೆ ಆ, ಇಲ್ಲಿನ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನನಗೆ ಬಿರಿಯಾನಿ ಬೇಕು ಅಂದಾಗೆಲ್ಲ ಪಾಪ ಇಲ್ಲಿಂದನೇ ಹೋಗಿ ತೊಗೊಂಬರೋದು. ಮತ್ತೆ ಫೋರ್ ಎ ಎಮ್ ಬಿರಿಯಾನಿ ಅಂತೂ ಎವ್ರಿ ಟೈಮ್, ಎವ್ರಿ ಸಂಡೇಸ್, ವೀಕೆಂಡ್ಸಲ್ಲೆಲ್ಲ ನಾವು ಇಲ್ಲಿಗೆ ಹೋಗೋದು. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನನ್ನ favourite mutton biryani, mutton chops, ಬಿರಿಯಾ ಕಬಾಬು ಪ್ರತಿಯೊಂದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಇಲ್ಲಿ. ಸೊ ನಿಮಗೂ ಕೂಡ ಇದೇ ಥರ ಪರ್ಫೆಕ್ಟ್ ಸಕ್ಕತ್ತಾಗಿರೋ ಟೇಸ್ಟ್ ಬೇಕು ಅಂದರೆ ನೀವು mavalli biriyani ಹೋಟ್ಲಿಗೆ ಬನ್ನಿ, ಇಲ್ಲಿ ಟೇಸ್ಟ್ ಮಾಡಿ. ಹಾಗೆ ಕಾವ್ಯ ಅಕ್ಕ, ಅಮೂಲ್ಯ ಅಕ್ಕ, Vinod Prabhakar ಅಂಕಲ್ ಇವ್ರನ್ನೆಲ್ಲ ಇವತ್ತು ನೋಡಿ ಖುಷಿ ಆಯಿತು, ತುಂಬ ಖುಷಿ ಆಯಿತು. ಎಷ್ಟೊಂದು ದಿನ ಆದ್ಮೇಲೆ ಮೀಟ್ ಆಗಿದ್ದು.
ನನ್ನ ಹೆಸರು ಹೇಳಮ್ಮ ಒಂಚೂರು.
ಆ, ನಿನ್ನೆ ಮೀಟ್ ರಘು ಅಣ್ಣ, ಆ,
ರಘು ಅವ್ರು ಬಂದಿದ್ದಾರೆ ಅಂತ ಜೋರಾಗಿ ಹೇಳು.
ಜಿ ಕುಟುಂಬದವ್ರು ನಾವೆಲ್ಲ ಹೇಳ್ಬೇಕು.
ಆ, ಝೀ ಕುಟುಂಬದವರು ರಘು ಅಣ್ಣ ನಾನಿಬ್ರು ಹೇಳಿದೀವಿ. ಖುಷಿ ಆಯ್ತು ನಿಮ್ಗೆ.
ಇಲ್ಲಿ ಜಿ ಕುಟುಂಬ, ಆಮೇಲೆ ಅಲ್ಲಿ ಕಲರ್ಸ್ ಕುಟುಂಬ.
ಕಲರ್ಸ್ ಕನ್ನಡ.
ಕಲರ್ಸ್ ಕುಟುಂಬ, ಝೀ ಮಿಕ್ಸ್ ನಮ್ದು.
ನಾವ್ ಎಲ್ಲಾ ಕುಟುಂಬಕ್ಕೂ ಆ- ಬೇಗ ಜಾಯಿನ್ ಆಗ್ತೀವಿ, ಆತರ ಏನಿಲ್ಲ.
ಒಂದೇ ಕುಟುಂಬ. ಆ
ಎಲ್ಲಾ ಚಾನಲ್ಸು ಒಂದೇ ನಮ್ ಪ್ರಕಾರ.
ಎಲ್ಲಾ ಚಾನಲ್ಸು ಎಲ್ಲಾ ಒಂದೇ ನಮ್ಗೆ ಇವಾಗ.
ಈಕ್ವಲ್, ಈಕ್ವಲ್, ಒಂದೇ ಕುಟುಂಬ ಅಷ್ಟೇ.
ಹೌದು.
ಎಲ್ಲ ನಾವು ಕಲಾವಿದರು ಒಂದೇ
ಎಲ್ಲ
ಕಲಾ ಎಲ್ಲಾ
ಕುಟುಂಬ.
ಕಲಾ ಹೌದು, ಕಲಾವಿದ್ರೆಲ್ಲ ಯಾವಾಗ್ಲೂ ಒಂದೇ ಫ್ಯಾಮಿಲಿ ಅಷ್ಟೇ.
ಕಲಾವಿದ್ರು ಒಂದೇ. ಅಣ್ಣ ಹೇಳ್ದಂಗೆ, ವಿನೋದ್ ಅಣ್ಣ ಹೇಳ್ದಂಗೆ, ಎಲ್ ಕಲಾವಿದ್ರೆಲ್ರೂ ಒಂದೇ ಅಷ್ಟೇ.
ಹ್ಮ್
ಓಕೆ, ತುಂಬಾ ಖುಷಿ ಆಗ್ತಿದೆ ನಂಗೆ. ಬಬ್ಲು ಅಣ್ಣ ನಂಗೆ ತುಂಬಾ ಹಳೆ ಪರಿಚಯ, ನಮ್ಮ ಅಣ್ಣನ್ ಕೂಡ ಪರಿಚಯ ಬಬ್ಲು ಅಣ್ಣ. ಅವ್ರೆಲ್ಲ ಫಂಕ್ಷನ್ಸ್ಗೂ ನಮ್ಮ ಅಣ್ಣ ಹೋಗ್ತಿದ್ರು. ಫಾರ್ the first time ಅಣ್ಣನ್ ಬಿಟ್ಟು ನಾನು ಬಂದಿದ್ದೀನಿ. ನಂಗೂ ಕೂಡ ಈಗ ಬಿರಿಯಾನಿ ಯಾರು ತಾನೇ ಇಷ್ಟ ಆಗಲ್ಲ ಬಿರಿಯಾನಿ ಮತ್ತೆ ನಾಟಿ ಕೋಳಿ ಸಾರು, what ever. ಇಲ್ಲಿ ನಾಟಿ ಕೋಳಿ ಸಾರು ಮಾಡಲ್ಲ, ಬಟ್ ಸ್ಟಿಲ್ ಅವ್ರು ಮಾಡೋ mavalli biriyani ಅಂತೂ ಸಖತ್ತಾಗಿದೆ. ಅದರಲ್ಲೂ ಬಬ್ಲು ಅಣ್ಣನ್ ಅವ್ರ ಕೈ ರುಚಿ. ಅವ್ರು ಫಸ್ಟ್ ಆಫ್ ಆಲ್ ಯಾವುದೇ ಹೋಟೆಲಲ್ಲಿ ಅಡುಗೆ ಶುರು ಆದರೆ ಬಬ್ಲು ಅಣ್ಣನೇ ಸ್ವಲ್ಪ ಅವ್ರು ಫಸ್ಟು ಅವ್ರದ್ದು ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅಣ್ಣ ಹಾಕಾದ್ಮೇಲೆ ನೆಕ್ಸ್ಟ್ ಅದು ಫಾರ್ವರ್ಡ್ ಆಗೋದು.
ಅವ್ರ ಮನಸ್ಸು ಹೇಗಿರುತ್ತೋ ಬಿರಿಯಾನಿನೂ ಹಾಗೆ ಇರುತ್ತೆ.
ಎಕ್ಸಾಕ್ಟ್ಲಿ, ಹೌದು,
I mean ಅಷ್ಟು ಒಳ್ಳೆ ಮನಸ್ಸಿಂದ ಬಿರಿಯಾನಿನ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಆ್ಯಂಡ್ ರೈಟ್. ಅವಳು ಹೇಳ್ದಂಗೆ ಬಬ್ಲು ಅಣ್ಣನ ಮನ್ಸು ಥರನೇ ಬಿರಿಯಾನಿನೂ ತುಂಬ ರುಚಿಕರವಾಗಿರುತ್ತೆ. ಆಮೇಲೆ ಯೂಶಲಿ ಅರ್ಲಿ ಮಾರ್ನಿಂಗ್ ಆ ಥರ ಇರ್ತಿತ್ತು, ಇದು ಫುಲ್ ಡೇ ಇರುತ್ತೆ ಅಂತ ಹೇಳಿದ್ರು ನಂಗೆ ಬಬ್ಲು ಅಣ್ಣ. ಸೊ ಒಳ್ಳೇದಾಯ್ತು, ಯಾವಾಗ ಬೇಕಾದ್ರೂ ಬಂದು.
ಕರೆಕ್ಟ್ ಕರೆಕ್ಟ್ ಅಪ್ಪ, ಅದು ಅದು ಸ್ಪೆಸಿಫಿಕಲಿ ಅದನ್ನ ಅದನ್ನ ಹೇಳಿ ಮೆನ್ಷನ್ ಮಾಡಿ.
ಹಾಂ, ಸೊ ಯೂಶಲಿ mavalli biriyani ಏನಿದೆ ಫ್ರಾಂಚೈಸೀಸ್ ಬೇರೆ ಬೇರೆ ಕಡೆ, ಅಲ್ಲೆಲ್ಲ ಹೆಂಗಿರುತ್ತೆ ಅಂದರೆ ಅರ್ಲಿ ಮಾರ್ನಿಂಗ್ ಇರುತ್ತೆ, four to ten ten thirty ಹಂಗಿರುತ್ತೆ. But ಆದರೆ ಇದು ಬಸವೇಶ್ವರ ನಗರಲ್ಲಿ ಏನು ಓಪನ್ ಆಗಿದೆ ಅಥವಾ ವಿಜಯನಗರ್ ಕೂಡ ಅನ್ಬೋದು ಇದಕ್ಕೆ, ಇಲ್ಲಿ ಓಪನ್ ಆಗಿರೋ ಈ ಒಂದು mavalli biriyani ಇದೇನಿದೆ ಹೋಟೆಲ್, ಇಲ್ಲಿ ನಿಮಗೆ ಬೆಳಗ್ಗೆಯಿಂದ ರಾತ್ರಿ ತನಕನೂ ಒಂದೊಂದು ಸ್ಪೆಸಿಫಿಕ್ ಟೈಮ್ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ನಿಮ್ಗೆ ಎನಿ ಟೈಮ್ ಬಿರಿಯಾನಿ ಸಿಗುತ್ತೆ. ಸೊ ಹೋಮ್ ಡೆಲಿವರಿ ಇರುತ್ತೆ, ಯಾರು ಬೇಕಾದ್ರೂ ಆರ್ಡರ್ ಮಾಡ್ಕೋಬೋದು. ಆ್ಯಂಡ್ ನನಗೂ ತುಂಬ ಖುಷಿ ಆಯಿತು, ವಿನೋದ್ ಅಣ್ಣನ ಫಸ್ಟ್ ಟೈಮ್ ನೋಡಿದ್ದು ನಾನು. ಸೊ ಖುಷಿ ಆಯ್ತು. ಸೊ ಡೌನ್ ಟು ಅರ್ತ್, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ. ಅವ್ರೆಲ್ಲ ಪ್ರಾಜೆಕ್ಟ್ಸ್ಗೂ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಕೂಡ ದರ್ಶನ್ ಸರ್ ಹ್ಯೂಜ್ ಫ್ಯಾನ್. ನಾನು ಎಲ್ಲ ಕಡೆ ಹೇಳ್ಕೊಂಡ್ ಬರ್ತಿದ್ದೀನಿ, ಬಟ್ ಇದುವರೆಗೂ ದರ್ಶನ್ ಸರ್ನ ನಾನು ಮೀಟ್ ಮಾಡೇ ಇಲ್ಲ, ಅದೇ ಬೇಜಾರಿರೋದು. But I hope so Darshan ಸರ್ನ ಮೀಟ್ ಮಾಡ್ಬೇಕನ್ನೋದೇ ನನ್ನ ಒಂದು ದೊಡ್ಡ ಗುರಿ ಅಂತಾನೂ ಹೇಳ್ಬೋದು. ಸೊ I hope so ಬೇಗ ಎಲ್ಲ ಆಗುತ್ತೆ.
ನಿನ್ ತಂಗಿ ಕೇಳಿದ್ರೆ ದರ್ಶನ್ ಸರ್ನ ಮೀಟ್ ಮಾಡ್ಬೋದು.
ಆ ತಂಗಿನೂ ನಾನೇ ಮೀಟ್ ಮಾಡಿ.
ಅಣ್ಣನೇ ಕರ್ಕೊಂಡು ಹೋಗ್ಬೇಕು.
ನಾನು ವಿನೋದ್ ಅಣ್ಣನ ಹತ್ರ ಕ್ಯಾಮ್ರಾ ಮುಂದೆನೇ ರಿಕ್ವೆಸ್ಟ್ ಹಾಕಿದ್ದೀನಿ, ಪ್ಲೀಸ್ ದಯವಿಟ್ಟು ದರ್ಶನ್ ಸರ್ನ ಆ ಸಂದರ್ಭ ಬಂದಾಗ ಮೀಟ್ ಮಾಡಿಸಿ ಪ್ಲೀಸ್ ಪ್ಲೀಸ್.
ಖಂಡಿತಮ್ಮ, ಖಂಡಿತ.
Thank you ಅಣ್ಣ, thank you so much.
ಹ್ಮ್
ನೀವೇ ಒಂದು ವಿಶ್ ಮಾಡ್ಬಿಡಿ.
ಆ, mavalli biriyani ಆ, ಮಧ್ಯರಾತ್ರಿ ಮೂರು ಗಂಟೆಗೆ ಹೋಗಿ ಶಾಂತಿನಗರಲ್ಲಿ ತಿಂದಿದ್ದು ನೆನಪಿದೆ. ಇದು ನಾಲ್ಕನೇ branch. All the best Bablu Bablu ಅವರೇ. ಅದಕ್ಕಿಂತ ತುಂಬಾ ಖುಷಿ ಏನಂದ್ರೆ ಈ ಜಾಗದಲ್ಲಿ ಅಣ್ಣನ ಪಕ್ಕದಲ್ಲಿ ಕುತ್ಕೊಳ್ಳೋದು. ಯಾಕೆಂದ್ರೆ ದರ್ಶನ್ ಸರ್ ಹೇಗೆ ಸಣ್ಣ ಕಲಾವಿದ್ರನ್ನ ಬೆಳೆಸ್ತಿದ್ದಾರೆ, ಬನ್ರಿ ಮುಂದೆ ಬನ್ರಿ, ನೀವು ಮುಂದೆ ಬನ್ರಿ ಅಂತ. ಜಾಗ ಇಲ್ದ್ರ ಇಲ್ದ್ರ ಜಾಗ ಕೊಟ್ರಲ್ಲ ಅಣ್ಣ ನಿಜವಾಗ್ಲು. ಅದು ಇಲ್ಲ ಇಲ್ಲ, ನನಗೆ ಒಂದ್ ಸೆಕೆಂಡ್ ಎಮೋಷನ್ ಆಗ್ಬಿಟ್ಟೆ. ಯಾಕಂದ್ರೆ ನಮ್ಮಂತ ಸಣ್ಣ ಕಲಾವಿದ್ರನ್ನ ಗುರ್ಸೋದು ಕಷ್ಟ. ಏ ಅವನೇನ್ ಇವನೇನು ಅಂತ ತುಂಬಾ ಜನ ನೋಡಿರ್ತೀವಿ.
ಸರ್, ಕಲಾವಿದ್ರಲ್ಲಿ ಯಾರು ಸಣ್ಣ ಕಲಾವಿದರಲ್ಲ, ದೊಡ್ಡ ಕಲಾವಿದರಲ್ಲ ಸರ್. ಕಲಾವಿದರು ಅಂದಾಗ ಎಲ್ಲಾರು ಕಲಾವಿದ್ರೆ.
ನಂಗ್ ನಾನ್ ತುಂಬಾ ಎಮೋಷನ್ ಆದೆ ಆಕ್ಚುಲಿ. ಏನಂದ್ರೆ ಏ ಬಾ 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 ಅಂತ ಇಷ್ಟೇ ಜಾಗ ಇದೆ ಇಲ್ಲಿ, ಅಲ್ಲಿ ನನ್ನನ್ನು ಕರ್ಸ್ಕೊಂಡ್ ಕುಣಿಸ್ಕೊಂಡ್ರಲ್ಲ, ನಂಗೆ ತುಂಬಾ ಖುಷಿ ಆಯ್ತು ಅದಕ್ಕೆ. ಆ ಇನ್ನ ಹೋಟ್ಲು ಬಗ್ಗೆ ಹೇಳ್ಬೇಕು ಅಂದ್ರೆ ಅವ್ರು ಹೇಳಿದ್ರು ಬಬ್ಲು ಅವ್ರ ತರಾನೇ, ಏನ್ ಮೇಡಮ್ ಹೇಳಿದ್ದು,
ಮನಸ್ಸು ತರಾನೇ.
ಮನ್ಸರನೇ ಬಿರಿಯಾನಿ, ಒಳ್ಳೆ ಮನ್ಸು,
ಅಂದ್ರೆ ಅವ್ರ ಮನ್ಸು ಸುಟ್ಟೋಗ್ಬಿಡೈತೆ ಅಂತ. ಆ?
ಒಳ್ಳೆ ಮನ್ಸು ಅಂತ ಹೇಳಿದವಳು ಪಾಪ.
ಒಳ್ಳೆ ಮನ್ಸು ಅಂದ್ರೆ ಬಿರಿಯಾನಿ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಯಾಕಂದ್ರೆ ಬಬ್ಲು ಅವರು ಎಷ್ಟು ಬೆಂದಿದ್ದಾರೆ ಅಂದ್ರೆ ತಲೆ ಕೂದಲೇ ಉದುರಿಸ್ಕೊಂಡು ಬೆವರು ಬರೋ ರೇಂಜ್ಗೆ ವ್ಯಾಪಾರ ಮಾಡ್ತಿದ್ದಾರೆ. ಸೊ ನಾಲ್ಕನೇ ಬ್ರಾಂಚು ನಾನೂರು ಬ್ರಾಂಚ್ ಆಗ್ಲಿ ಬ್ರದರ್, ನಿಮ್ದು ಒಳ್ಳೇದಾಗ್ಲಿ.
ಓಕೆ ಓಕೆ.
ಸೊ ಯಾವಾಗ್ಲೂ ಅಣ್ಣ ನಿಮ್ ಜೊತೆಲಿ ಇರ್ತಾರೆ, ಪ್ರತಿ ಬ್ರಾಂಚ್ಗೂ ಬಂದು ಸಪೋರ್ಟ್ ಮಾಡ್ತಿರ್ತಾರೆ.
ಅವ್ರು ಇಲ್ಲಾಂದ್ರೆ ಓಪನ್ ಮಾಡಲ್ಲ, ಅವ್ರಿಗೋಸ್ಕರ ಮೂರ್ ಡೇಟ್ ಚೇಂಜ್ ಮಾಡಿದೀವಿ.
ಆ ಒಳ್ಳೆ ಮನ್ಸಿಂದ ಬಂದು ನಿಮ್ ಹೋಟ್ಲ್ ಹೋಟ್ಲನ್ನ ಓಪನ್ ಮಾಡ್ತಾರೆ, ಅದಕ್ಕೆ ನಿಮ್ ಒಳ್ಳೇದೇ ಆಗ್ತಿದೆ. ಸೊ ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ.
ಖಂಡಿತ ಖಂಡಿತ.
All the best.
Thank you.